ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಸುರಿತಕ್ಕಂತಹ ಮಳೆಗೆ ಸಾಕಷ್ಟು ಕೆರೆ ಕಟ್ಟೆಗಳು ತುಂಬಿರ್ತಕ್ಕಂಥದ್ದು, ನದಿ ಪಾತ್ರಗಳೆಲ್ಲವೂ ತುಂಬಿ ನದಿ ಹರಿತಕ್ಕಂಥ ನದಿ ತುಂಬಿ ಹರಿತಾ ಇರೋದ್ರಿಂದ ಅಕ್ಕಪಕ್ಕದ ಜಮೀನುಗಳ ಬೆಳೆ ಬೆಳೆದಿರ್ತಕ್ಕಂಥ ಬೆಳೆಗಳೆಲ್ಲವೂ ಕೂಡ ಈಗ ಜಲಾವೃತ ಆಗಿರ್ತಕ್ಕಂಥದ್ದು. ಇಲ್ಲಿ ನಾನಿವತ್ತು ಕರ್ಜಗಿ ಕಲ್ಕೋಟಿ ಸಮೀಪಿಸ ಸಮೀಪದಲ್ಲಿರ್ತಕ್ಕಂತಹ ಒಂದು ನದಿಯ ಏನು ಬ್ರಿಡ್ಜ್ ಬರುತ್ತೋ ಆ ಬ್ರಿಡ್ಜಿನ ಸಮೀಪಕ್ಕೆ ಬಂದಿರತಕ್ಕಂಥ ನೀರು ಇನ್ನೇನು ಆ ಬ್ರಿಡ್ಜ್ ಮೇಲೆ ಹತ್ತುವ ಪರಿಸ್ಥಿತಿ ಇದೆ. ಅದ್ರ ಜೊತೆಗೆ ಅದರ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಬೆಳೆಗಳೆಲ್ಲವೂ ಕೂಡ ಜಲಾವೃತಗೊಂಡಿರ್ತಕ್ಕಂಥ ನಾವು ತೋರಿಸ್ತಾ ಇದ್ದೀನಿ. ಇವತ್ತು ನಾನೀಗ ಈ ಸೋಯಾಬೀನ್ ಬೆಳೆದಿರ್ತಕ್ಕಂಥ ರೈತರ ಒಂದು ಜಮೀನಲ್ಲಿದ್ದೀನಿ. ಇದು ಸುಮಾರು ಹತ್ತು ಎಕರೆಯಲ್ಲಿ ಈ ಒಂದು ಸೋಯಾಬೀನ್ನ ಬೆಳೆದಿದ್ರು ರೈತರು. ಈ ಒಂದು ಸೋಯಾಬೀನ್ ಬೆಳೆದಿರ್ತಕ್ಕಂಥ ಬೆಳೆ ಸಂಪೂರ್ಣವಾಗಿ ನಿಮ್ಗೆ ನೋಡಿ ಮೇಲೆ ನಾನೀಗ ತೋರಿಸ್ತಾ ಹೋಗ್ತಾ ಇದ್ದೀನಿ, ಬೆಳೆ ಕಾಣಿಸ್ತಾನೆ ಇಲ್ಲ ನಿಮ್ಗೆ. ಕಂಪ್ಲೀಟಾಗಿ ಆ ಮಟ್ಟಕ್ಕೆ ನೀರು, ನದಿಯ ನೀರು ತುಂಬಿ ಹರಿದ್ರಿಂದ ಕಂಪ್ಲೀಟಾಗಿ ಜಲಾವೃತಗೊಂಡಿರ್ತಕ್ಕಂಥದ್ದು. ಇದು ಇನ್ನು ತೋಟ ಇದೆ ಅದ್ರ ಪಕ್ಕದಲ್ಲಿ, ಆ ತೋಟದಲ್ಲೂ ಕೂಡ ಕಂಪ್ಲೀಟಾಗಿ ನೀರು ಯಾವ ಮಟ್ಟಕ್ಕೆ ನಿಂತಿದೆ ಅಂದರೆ ನೀವು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅಲ್ಲಿ ಹೋದರೆ ಯಾಕಂದರೆ ನಿಮಗೆ ಸರಿಸುಮಾರು ನಡ ಒಂದು ನಡಮಟ್ಟಕ್ಕೆ ನೀರಿದೆ, ಅಲ್ಲಿವರೆಗೂ ನೀರು ಬಂದಿರತಕ್ಕಂಥದ್ದು. ಇದು ಈ ತೋಟದಲ್ಲೂ ಕೂಡ ಈಗ ನೋಡಿ ನೀವು ತೋರಿಸ್ತಾ ಹೋಗ್ತಾ ಇದ್ದೀನಿ, ಕಂಪ್ಲೀಟಾಗಿ ನೀರು ಇಲ್ಲಿ ಓಡಾಡೋಕ್ಕೂ ಕೂಡ ಆಗಲ್ಲ, ಅಷ್ಟೊಂದು ನೀರಿನ ಪ್ರಮಾಣ ಹೆಚ್ಚಾಗಿದೆ. ಇಲ್ಲಿ ಒಂದು ಕಡೆ ಏನಂತಂದರೆ ಪ್ರತಿ ವರ್ಷ ಮಳೆ ಬರುತ್ತೆ ಅಥವಾ ಅತಿಯಾದ ಮಳೆ ಆದಾಗ ಸಾಕಷ್ಟು ಪ್ರಮಾಣದಲ್ಲಿ ನೀರು, ಹೆಚ್ಚುವರಿ ನೀರು ಇಲ್ಲಿ ಬಂದಾಗ ಈ ರೀತಿ ಜಲಾವೃತಗೊಳ್ಳೋದು ಸಹಜ. ಆದರೆ ರೈತನಿಗೆ ಇದು ಒಂದು ರೀತಿ ಸಂಕಷ್ಟವನ್ನು ಒಡ್ಡುತ್ತೆ, ಸಂಕಷ್ಟವನ್ನು ತಂದು ಹಾಕುತ್ತೆ. ಆ ಮಟ್ಟದಲ್ಲಿ ಆ ಮಟ್ಟದಲ್ಲಿ ಇಲ್ಲಿ ನೋಡಿ ನಿಮಗೆ ನಿಮ್ಗೆ ನೀರು ತೋರಿಸ್ತಾ ಹೋಗ್ತಾನೆ ಯಾವ ಮಟ್ಟಕ್ಕಂದ್ರೆ, ಈಗ ನೀವು ನಾವು ಇಲ್ಲಿದ್ದೀವಿ, ಇಲ್ಲೇನಾದ್ರೂ ಸ್ವಲ್ಪ ಮುಂದೆ ಹೋದರೆ ಇದೆಲ್ಲವೂ ಕೂಡ ನಿಮಗೆ ಮೊಣಕಾಲಿನ ಮೇಲೆ ನೀರಿದೆ, ಅಂದರೆ ಓಡಾಡೋಕ್ಕೂ ಕೂಡ ಆಗಲ್ಲ.
ತಪ್ಪಿ
ಆ ಮಟ್ಟದಲ್ಲಿ ನೀರಿರ್ತಕ್ಕ ಬರ್ರಿ ಆ ಮಟ್ಟದಲ್ಲಿ ನೀರಿರ್ತಕ್ಕಂಥದ್ದು ಸಂಪೂರ್ಣವಾಗಿ ನೀರಿನಿಂದ ಜಲಾವೃತ ಆಗಿರೋದ್ರಿಂದ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳು ಸಂಪೂರ್ಣ ಜಲಾವೃತ ಆಗಿರೋದ್ರಿಂದ ಸಾಕಷ್ಟು ಕ ಒಂದು ಏನು ಸಂಕಷ್ಟಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಮಳೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ಬಾರಿ ಒಂದಷ್ಟು ಮಳೆ ಬಂದು ಒಂದು ರೀತಿ ಹೋಗಿ ಮಳೆ ಒಂದು ರೀತಿ ಸಮಸ್ಯೆನ ಎದುರಿಸಿದ್ರೆ, ಈ ಬಾರಿ ಅತಿಯಾದ ಮಳೆಯಿಂದ ಎಲ್ಲೋ ಒಂದು ಕಡೆ ರೈತರು ಸಂಕಷ್ಟವನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಈ ಒಂದು ಹತ್ತು ಎಕರೆಯಲ್ಲಿ ಸೋಯಾಬೀನ್ ಬೆಳೆದಿರ್ತಕ್ಕಂಥ ರೈತರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಈಗ ನಿರಂತರವಾಗಿ ಮಳೆ ಬರ್ತಾರಿಂದ ನಿಮ್ಮ ಅಕ್ಕಪಕ್ಕದಲ್ಲಿ ಸಂಪೂರ್ಣವಾಗಿ ಸ ಸಂಪದ್ಭರಿತವಾಗಿ ಬೆಳೆದಿರ್ತಕ್ಕಂಥ ಬೆಳೆನೇ ಜಲಾವೃತ ಆಗಿದೆ.
ನಮಸ್ತೆ.
ಎಷ್ಟು ಎಕರೆ ಇದು, ಎಷ್ಟೆಲ್ಲ ಖರ್ಚಾಗಿತ್ತು?
ಇದು ಹತ್ತು ಎಕರೆ ಸೋಯಾಬೀನು.
ಹ್ಮ್
ಅಲ್ಲೇ ಎಕರೆಗೆ ಏನಿಲ್ಲ ಅಂದರೂ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಬೀಜ, ಗೊಬ್ಬರ, ಆಳು ಅಂತಂದರೆ.
ಹ್ಮ್ ಹ್ಮ್
ಎಕರೆವಾರು ಇಳುವರಿ ನಮಗೆ ಚೆನ್ನಾಗಿ ಬಂದಿತ್ತು ಅಂದರೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇದು ಇಳುವರಿ, ಇದು ಆದಾಯ ಬರ್ತಿತ್ತು.
ಹ್ಮ್ ಬರ್ತಿತ್ತು. ಹ್ಮ್
ಅದೆಲ್ಲ ಇವಾಗ ಪೂರ್ಣ ನಾಶ ಆದಂಗೆ ಏನದರಲ್ಲೇ.
ಹ್ಮ್ ಹ್ಮ್ ಅಲ್ಲ, ಈಗ ನೀರು ನೀರಿನ ಪ್ರಮಾಣ ಇಷ್ಟಕ್ಕಿದೆ, ಇದು ಕಡಿಮೆ ಅಂದ್ರೆ ನೀವು ನಾವೀಗ ಅಲ್ಲಿ ಹೋದ್ರೆ ಒಂದು ಮೊಣಕಾಲ್ವರೆಗೂ ಇದೆ ನೀರು, ಅದು
ಹ್ಞೂ ಜಾಸ್ತಿ ಇದೆ.
ಐತಿ ಐತೆ ಐತಿ ಒಂದು ತೊಡಿ ಮಟ್ಟ ಐತೆ ಮೊಣಕಾಲು.
ಜಾಸ್ತಿನೇ ಇದೆ ಇನ್ನು. ಅದು ಇಳಿವ ಇಳಿಕೆ ಆಗಿ ನೀರೆಲ್ಲ ಕಡಿಮೆ ಆದ್ರೆ ಈ ಬೆ ಇದು ಈ ಬೆಳೆ ಏನಾದರೂ ಯೂಸ್ ಆಗುತ್ತಾ ಅಥವಾ ಬೆಳೆನೇ ಬರೋದಿಲ್ವಾ?
ಬೆಳೆ ಬರಲ್ಲ ಬರಲ್ಲ ಕೊಳೆ ಕೊಳೆ ಬರುತ್ತೆ, ಕೊಳೀತಿತ್ತದು, ಕೊಳೆತು ಅದೇನೋ ಇದು ಬರಲ್ಲ.
ಹಾಂ ಹ್ಮ್ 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 ಒಂದು
ಹ್ಞೂ
ಲಾಸ ರೀ, ಲಾಸ ಲಾಸ.
ಒಟ್ಟಾರೆಯಾಗಿ ನಿಮ್ಗೆ ಎಷ್ಟು ಲಾಸ್ ಆದಂಗೆ ಈಗಿದು?
ಈಗ ಸುಮಾರು ಇವಾಗ ಐ ಐವತ್ತು ಸಾವಿರ ರೂಪಾಯಿ ಎಕರೆಗೆ ನಾವು ಆದಾಯ ಹಿಡಿದ್ರು ಐದು ಲಕ್ಷ ರೂಪಾಯಿ ಲಾಸ್ ಮಿನಿಮಮ್
ಈ ಕಡೆ ಐದು ಲಕ್ಷ ರೂಪಾಯಿ. ಹ್ಞೂ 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 ಹತ್ತು ಎಕರೆ.
ಹತ್ತು ಎಕರೆ.
ಹಾಂ ಹಾಂ ಈಗ ಇದಕ್ಕೆ ಖರ್ಚು ಮಾಡಿರೋದನ್ನೋ ಕೂಡ ಲಾಸು, ಇದರಿಂದ ಏನು ತಗೊಳಕ್ಕೆ ಆಗಲಿಲ್ಲ.
ಏನು ತೊಗೊಳಕ್ಕಾಗಲ್ಲ ಇವಾಗಿನ್ನೂ.
ಹಾಂ
ಅದನ್ನು ಮತ್ತೆ ರೀಕಲ್ಟಿವೇಶನ್ ಮಾಡಿ ಮತ್ತೆ ಪೀಕ್ ಹಾಕ್ಬೇಕಂದ್ರೂ ಕಷ್ಟ ಇದೆ.
ಹೊಳಿ ಇನ್ನೂ ಏರಿಕೆನೇ ಐತಿ. ಹಾಂ ಹಾಂ
ಟೈಮಿಂಗ್ಲಿ ಆಗೋದೇ ಇಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಅದೆಲ್ಲ ನೀರು ಇದಾಗಿರುತ್ತಲ್ಲ, ನೀರು ನಿಂತ್ಕೊಂಡು ಭೂಮಿ ಹದ ಬರಲ್ಲ, ಮತ್ತು ಇನ್ ಟೈಮ್ ಏನೂ ಮಾಡೋಕ್ಕಾಗಲ್ಲ.
ಹಾಂ ಭೂಮಿ ಆ, ಪ- ಹದ ಇರೋದಿಲ್ಲ. ಹಾಂ ಓಕೆ.
ಆನಂತರ ಇದು ಏನು ರೋ ರೋಗ ಮತ್ತು ಕೀಟಗಳ ಹಾವಳಿ ಇನ್ನೂ ಜಾಸ್ತಿ ಆಗುತ್ತೆ.
ಓ ಹೋ ಹೋ ಓಕೆ. ಈಗ ಆ ತೋಟದಲ್ಲೆಲ್ಲ ಈಗ ನೀರು ನಿಂತಿರುತ್ತಲ್ಲ, ಈ ತೋಟಕ್ಕೆ ಈ ಈ ನೀರು ಪ್ರತಿ ವರ್ಷ ಇದ್ರೂ ಅದಕ್ಕೆ ಏನಾದ್ರು ಸಮಸ್ಯೆ ಆಗುತ್ತೆ ಈಗ?
ಹ್ಞೂ ಅದಕ್ಕೂ ಆಗುತ್ತೆ.
ಹಾಂ,
ಅದು ಅದು ಆದ್ರೂ ಇವಾಗ ನೀರು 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 ಎಷ್ಟು ಬೇಕೋ ಅಷ್ಟು ಬೇಕು ಬೆಳೆಗೆ.
ಬೇರೆ ಬೇರೆ ರೀತಿ ರೋಗ ಸ್ಟಾರ್ಟ್ ಆಗುತ್ತೆ. ಹ್ಞೂ
ಅದು ಬಿಟ್ಟು ಜಾಸ್ತಿ ಆಯಿತು ಅಂದರೆ ಅದು ಬೇರೆ ಸಮಸ್ಯೆಗಳು, ಬೇರು ಕೊಳೆ ರೋಗ ಬರುತ್ತೆ.
ಬೇರೆ ಬೇರೆ ಸಮಸ್ಯೆ ಚಲೋ ಆಗ್ತದೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಮತ್ತೆ ಬೇರೆ ಯಾವುದು ಬೇರೆ ಪೀಕು, ಬೇರೆ ಹಾರ್ಟಿಕಲ್ಚರ್ ಕ್ರಾಪ್ ಆಗ್ಬೋದು ಅಥವಾ ಕಮರ್ಷಿಯಲ್ ಕ್ರಾಪ್ ಆಗ್ಬೋದು, ಯಾವುದಾದ್ರೂ ಲಾಸೇ.
ಈಗ ಅ- ಅಧಿಕಾರಿಗಳಾಗ್ಲಿ ಯಾರಾಗ್ಲಿ ಬಂದು ಇದನ್ನು ವೀಕ್ಷಣೆ ಮಾಡಿದಾರ ಅಥವಾ ನೀವೇನಾದರೂ ನಿಮ್ಮ ಇದಕ್ಕೆ ಹೇಳ್ಕೊಂಡಿದ್ದೀರಾ ಅಥವಾ ಹೇಗೆ?
ಇನ್ನೂ ಯಾರೂ ಇಲ್ಲಿ ಬಂದಿಲ್ಲ.
ಹ್ಞೂ
ಯಾ ಯಾರು ಏನು ನಮ್ಮ ಏನು ಯಾರ್ದು ವಿಚಾರಣೆ ಆಗಿಲ್ಲ.
ಹ್ಞೂ ಅಂದರೆ ಸುಮಾರು ಆ, ಐದು ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿರ್ತಕ್ಕಂಥದ್ದು. ಆದರೆ ಇದರಿಂದ ಒಂದೇ ಒಂದು ರೂಪಾಯಿನೂ ಕೂಡ ರಿಟರ್ನ್ ಆಗಲ್ಲ. ಈಗೇನು ಈ ನೀರಿನ ಮಟ್ಟ ತೋರಿಸ್ತಾ ಇದ್ದೀವಿ, ಇದು ಕಡಿಮೆ ಆದರೂ ಕೂಡ ಇಲ್ಲಿ ಇದನ್ನು ತೆಗೆದು ಬೇರೆ ಬೆಳೆಯನ್ನು ಹಾಕಬೇಕಂದ್ರೂ ಕೂಡ ಅದು ಕಷ್ಟ. ಯಾಕಂದರೆ ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿಯ ಕೀಟಗಳಾಗಿರ್ಬೋದು, ಬೇರೆ ಬೇರೆ ರೋಗಗಳು ಹೀಗೆ ಬಾಧಿಸುತ್ತೆ. ಹಾಗಾಗಿ ಇದು ಸಂಪೂರ್ಣ ನಾಶ ಆದಂತೆ ಅನ್ನೋ ಒಂದು ಮಾತು ಇಲ್ಲಿ ರೈತರದ್ದು. ಇನ್ನು ಅಧಿಕಾರಿಗಳಾಗಲಿ ಯಾರಾಗಲಿ ಇನ್ನೂ ಇದುವರೆಗೂ ಬಂದಿಲ್ಲ. ಇನ್ನು ಮುಂದೇನಾದರೂ ಬಂದು ರೈತರ ಕಷ್ಟಗಳನ್ನು, ರೈತರ ಗೋಳನ್ನು ನೋಡಿ ಎಚ್ಚೆತ್ಕೊಂಡು ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೊಡ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿಮಠ್, SHREE KARNATAKA, haveri.